Hi guys, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಇವತ್ತಿನ ವ್ಲಾಗ್ ಅಂದರೆ ಏನಿಲ್ಲ, ಇವತ್ತು ನನ್ನ ನನಗಾದಂತಹ ಒಂದು ಏಳು ಗರ್ಲ್ ಬೇಬಿ ಸಿಮ್ಟಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಮೊದಲನೇದಾಗಿ ಏನು ಅಂತಂದರೆ ಗರ್ಲ್ ಬೇಬಿ ಸಿಮ್ಟಮ್ಸ್ ಅಂದರೆ ಮೊದಲನೇದೇನು ಅಂದರೆ ನನಗೆ ಪಾಪು ಯಾವಾಗಲೂ ಜಾಸ್ತಿ ರೈಟ್ ಸೈಡ್ ಆಡ್ತಾಯಿತ್ತು. ಅಂದರೆ ಲೆಫ್ಟಿಗಿಂತ ರೈಟ್ ಸೈಡ್ ನನಗೆ ತುಂಬಾ ಜಾಸ್ತಿ ಆಡ್ತಾಯಿತ್ತು ಯಾವಾಗಲೂ ಅಷ್ಟೇ. ಆಫ್ಟರ್ ಒಂದು ಸೆವೆನ್ ಮಂತ್ ಆದಮೇಲೆ ಎರಡೂ ಕಡೆಯೂ ಆಡ್ತಾಯಿತ್ತು. ಇದು ನನ್ನ ಮೊದಲನೇ ಸಿಮ್ಟಮ್, ನನಗೆ ಫಸ್ಟು ಗೊತ್ತಾಗಿದ್ದು. ಇನ್ನು ಸೆಕೆಂಡ್ ಸಿಮ್ಟಮ್ಸ್ ಏನು ಅಂದರೆ ನಾನು ಜಾಸ್ತಿ ಸ್ವೀಟ್ಸ್ ತಿಂತಿದ್ದೆ. ನಾನು ಸ್ವೀಟ್ಸ್ ಕಂಡ್ರೆ ಸೀರಿಯಸ್ಲಿ ನನಗೆ ಸ್ವೀಟ್ ಕಂಡ್ರೆ ಇಷ್ಟನೇ ಇರ್ತಾಯಿರಲಿಲ್ಲ. ಬಟ್ ನನಗೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಸ್ವೀಟ್ಸ್ನ ತಿಂತಿದ್ದೆ. ಅದರಲ್ಲೂ ಚಾಕ್ಲೇಟ್ಸ್, ಅದರಲ್ಲೂ ಡೈರಿ ಮಿಲ್ಕ್ ಆ್ಯಂಡ್ ಚಾಕ್ಲೇಟ್ ಕೇಕ್ನ ನಾನು ತುಂಬಾ ಲೈಕ್ ಮಾಡ್ತಿದ್ದೆ. ಆ್ಯಂಡ್ ತರ್ಡ್ ಒನ್, ಮೂರನೇದು ಏನಪ್ಪ ಅಂತಂದರೆ ಬ್ರೈಟ್ನೆಸ್. ನಾನು ಮೊದಲು ಇದ್ದಿದ್ದ ಕಲರ್ಗೂ ನಾನು ಆಫ್ಟರ್ ಪ್ರೆಗ್ನೆನ್ಸಿ ಒಂದು after three months two months ಆದಮೇಲೆ ಎಷ್ಟು ವೈಟ್ ಆಗಿಬಿಟ್ಟಿದೆ ಅಂದರೆ ಸೀರಿಯಸ್ಲಿ ಮೊದಲಿಗಿಂತ ಹೆಚ್ಚಾಗಿ ನಾನು ತುಂಬ ಕಲರ್ ಬಂದುಬಿಟ್ಟಿದೆ. ಗಂಡು ಮಗು ಆದರೆ ಸ್ವಲ್ಪ ಬ್ಲ್ಯಾಕ್ ಆಗ್ತಾರೆ, ಬೇಬಿ ಗರ್ಲ್ symptomps ಇದ್ದಿರೋದ್ರಿಂದ ನಾನು ತುಂಬಾ ಸ್ವಲ್ಪ ಬ್ರೈಟ್ ಆಗಿದೆ. Then ನಾಲ್ಕನೇದೇನು ಅಂತಂದರೆ ಬೇಬಿ ಗ್ರೋತ್, ಅಂದರೆ ಮಗುವಿನ ಬೆಳವಣಿಗೆ ತುಂಬಾ ಚೆನ್ನಾಗಾಗಿರುತ್ತೆ. ಆ್ಯಂಡ್ ನಾನು ಪ್ರತಿ ಸಲ ಒಂದು ಸ್ಕ್ಯಾನಿಂಗ್ ಮಾಡಿಸಿದಾಗ್ಲೂ ಪಾಪುದ ಬೆಳವಣಿಗೆ ತುಂಬಾ ಚೆನ್ನಾಗಾಗ್ತಾಯಿತ್ತು. ಇದು ನಾಲ್ಕನೇ symptomps. ಇನ್ನು ಐದನೇದು ಏನು ಹೇಳಬೇಕು ಅಂತಂದರೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ಬೇಬಿ ಗರ್ಲ್ ಅಂದರೆ ಯೂರಿನ್ ಪಾಸ್ ಮಾಡಬೇಕಾದ್ರೆ ತುಂಬ ಫಾಸ್ಟ್, ಅಂದರೆ ತುಂಬ ವೇಗವಾಗಿ ಯೂರಿನ್ನ ಪಾಸ್ ಮಾಡ್ತಿದ್ದು. ಮಾ ಅಂದರೆ ನನಗಾಗಿರೋ ಸಿಮ್ಟಮ್ಸಲ್ಲಿ ನಾನು ಶೇರ್ ಮಾಡ್ಕೊಳ್ಳೋದು ಏನಂದರೆ ಯೂರಿನು ಬೇಗ ಪಾಸ್ ಆಗುತ್ತೆ. ಈ ಬೇಬಿ ಬಾಯ್ ಆದರೆ ಅಂದರೆ ಅಷ್ಟು ಯೂರಿನ್ಗೆ ನಾವು ಯೂರಿನ್ ಮಾಡ್ಬೇಕಾದ್ರೆ ಅಷ್ಟು ಫಾಸ್ಟಾಗೇನು ಫ್ಲೋ ಆಗೋದಿಲ್ಲ. ಬಟ್ ಬೇಬಿ ಗರ್ಲಿಗೆ ತುಂಬಾ ಯೂರಿನು ತುಂಬ ಬೇಗ ಪಾಸ್ ಆಗುತ್ತೆ. ಇನ್ನು sixth one sixth one mood variation. ನನಗೆ ಯಾವುದೇ ರೀತಿ ನಾನು ಯಾವ ಯಾವ ಯಾವಾಗಲೂ ಒಂದೇ ರೀತಿ ಇರ್ತಿದ್ದೆ. ನನಗೆ ಯಾವುದೇ ಒಂದು ಮೂಡ್ ವೇರಿಯೇಷನ್ ಆಗ್ತಿರಲಿಲ್ಲ, ಒಂದೇ ಥರನೇ ಇರ್ತಿದ್ದೆ ನಾನು. ಒಂದು ಸಲ ಕೋಪ ಮಾಡ್ಕೊಳ್ಳೋದು, ಒಂದು ಸಲ ನಗೋದು, ಈ ಥರ ಎಲ್ಲ ಏನೂ ಇರಲಿಲ್ಲ. ನಾನು ಒಂದೇ ರೀತಿ ಇರ್ತಿದ್ದೆ. ಆ್ಯಂಡ್ ಮೇಯ್ನ್ ಏನು ಅಂದರೆ ಈ symptoms ಸೆವೆಂತ್, ನನಗೆ ಬೇಬಿದು ಹಾರ್ಟ್ ಬೀಟು ಅಂದರೆ ಇವಾಗ one thirty five one forty one forty one forty five below ಇದ್ದರೆ ಬಾಯ್ ಬೇಬಿ ಅಂತಾರೆ. ಬಟ್ ನನಗೆ ಸ್ಟಾರ್ಟಿಂಗಿಂದ ಹಿಡಿದು ನೈನ್ ಮಂತ್ವರೆಗೂ ಇನ್ಕ್ರೀಸ್ ಆಗ್ತಾನೆ ಹೋಗ್ತು ಹೊರ್ತು ಡಿಕ್ರೀಸ್ ಆಗ್ತಿರಲಿಲ್ಲ. ಒನ್ ಸೆವೆಂಟಿವರೆಗೂ ಇತ್ತು ಅಂದರೆ ಆಲ್ಮೋಸ್ಟ್ ಗರ್ಲ್ ಬೇಬಿ ಅಂತಲೇ ಹೇಳ್ಬೋದು. ನನಗೂ ಅಷ್ಟೇ ಡಿಕ್ರೀಸ್ ಆಗಲಿಲ್ಲ, ಇನ್ಕ್ರೀಸ್ ಆಗ್ತಾನೆ ಹೋಗ್ತು. ಇದು ನನ್ನ ಸೆವೆಂತ್ ಸಿಕ್ಸ್ತಾ ಸೆವೆಂತ್ symptomps ಇದು ನನಗೆ. Then eighth month ಏನು ಹೇಳಬೇಕು ಅಂದರೆ ನನಗೆ ಹೇರು ತುಂಬಾ ಚೆನ್ನಾಗಿ ಗ್ರೋತ್ ಆಗಿತ್ತು. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಹೇರ್ ಬಂದು ತುಂಬಾ ಚೆನ್ನಾಗಿ ಗ್ರೋತ್ ಆಗಿತ್ತು. ಇದು ಬಂದು ನನ್ನ ಏಯ್ತ್ symptomps.
Next guys, ninth symptoms. Ninth symptoms ಏನು ಅಂತಂದರೆ ಹೊಟ್ಟೆ ಅಗಲ. ಅಂದರೆ ಹೆಣ್ಮಗು ಆದರೆ ಹೊಟ್ಟೆ ಅಗ್ಲಕ್ಕೊಂಡಂಗಿರುತ್ತೆ, ಅದೇ ಬಾಯ್ ಬೇಬಿಗಾದರೆ ರೌಂಡಕ್ಕಿರುತ್ತೆ. ನನಗೂ ಕೂಡ ಅಷ್ಟೇ, ನನಗೂ ಹಿಂಗೆ ಹೊಟ್ಟೆ ಅಗಲ ಅಂದರೆ ಹಿಗ್ದಂಗೆ ಆಗಿತ್ತು. ನನಗೇನು ಮೊಟ್ಟೆ ಶೇಪಲ್ಲಿ ಏನಿರಲಿಲ್ಲ. ಇದು ನನ್ನ ನೈನ್ತ್ ಸಿಮ್ಟಮ್. ಇನ್ನು ಟೆಂತ್ ಸಿಮ್ಟಮ್ಸ್ ಏನು ಅಂತಂದರೆ ವಾಮಿಟಿಂಗ್. ಸೀರಿಯಸ್ಲಿ ಯಪ್ಪಾ, ಯಾರಿಗೂ ಬೇಡ ಆ ಕಷ್ಟ. ಮೂರು ತಿಂಗಳು ತುಂಬೋವರೆಗೂ ಸುಸ್ ಸುಸ್ತಾಗಿರ್ಬೋದು, ವಾಮಿಟಿಂಗ್ ಆಗಿರ್ಬೋದು, ಮತ್ತು ತಲೆ ಸುತ್ತೋದಿರ್ಬೋದು, ಹೆವಿನೇ ಆಗ್ತಿತ್ತು ನನಗಂತೂ. ಸಿ ಆಮೇಲೆ ಏನು ಅಂದರೆ ಈ ಒಗ್ಗರಣೆ ಸ್ಮೆಲ್ ಕಂಡ್ರೇ ಆಗ್ತಾಯಿರಲಿಲ್ಲ. ಆಮೇಲೆ ಊಟ ಮಾಡಿದ್ರೆ ವಾಮಿಟ್ ಆಗ್ತಾಯಿತ್ತು. ಬಾಯ್ ಬೇಬಿಗೆ ಇದಿರಲ್ಲ ಅಂತ ಹೇಳ್ತಾರೆ, ಏನೋ ಗೊತ್ತಿಲ್ಲ ನನಗೆ. ಬಟ್ ನನಗಾಗಿರೋ symptomps ಪ್ರಕಾರ ಗರ್ಲ್ ಬೇಬಿ symptomps ಏನು ಅಂದರೆ ಮತ್ತು ಅಪ್ ಟು ತ್ರೀ ಮಂತ್ಸ್ವರೆಗೂ ವಾಮಿಟಿಂಗ್ ಇರುತ್ತೆ. ಆಫ್ಟರ್ ತ್ರೀ ಮಂತ್ಸ್ ಯಾವುದೇ ರೀತಿ ವಾಮಿಟ್ ಇರೋದಿಲ್ಲ, ಏನೂ ಇಲ್ಲ. ಆಲ್ಮೋಸ್ಟ್ ಎಲ್ಲ ಫುಡ್ಸ್ನು ತಿನ್ಬೋದು. ಬಟ್ ಸ್ವೀಟ್ಸ್ನ ಏನು ಸ್ವೀಟ್ಸ್ ನೋಡಿದ್ರೆ ಬಾಯಲ್ಲಿ ನೀರು ಬರಬೇಕು, ಅಷ್ಟು ಸ್ವೀಟ್ಸ್ನ ಲೈಕ್ಸ್ ಮಾಡ್ತೀವಿ. ಇಷ್ಟ ಆಗಿತ್ತು ನನ್ನ ಒಂದು ಟೆನ್ ಬೇಬಿ ಗರ್ಲ್ symptomps. ಈ symptomps ನಿಮಗೂ ಇದ್ದರೆ ಸೀರಿಯಸ್ಲಿ ಹಂಡ್ರೆಡ್ಗೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ಗರ್ಲ್ ಬೇಬಿನೇ ಆಗೋದು. ಯಾರಿಗಾದರೂ ಈ ವಿಡಿಯೋ ನೋಡಿ ಗರ್ಲ್ ಬೇಬಿ ಏನಾದರೂ ಆಗಿದ್ರೆ ನನಗೆ ಕಮೆಂಟ್ ಮಾಡಿ. ಹೋಪ್ ಗೈಸ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ಪ್ಲೀಸ್ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. And thank you for watching, love you all. And ಇನ್ನೊಂದು ಏನೋ ತೋರಿಸ್ತೀನಿ ನೋಡಿ. ದಿಶುಗೆ ನಾನು ಮಸಾಜ್ ಆಯಿಲ್ನ ತರಿಸಿದ್ದೀನಿ. ಇದನ್ನು ನೋಡ್ತಿರ್ಬೋದು, ಆಲ್ಮಂಡ್ ಡಾಬರ್ ಆಯಿಲ್ನ ತರಿಸಿದ್ದೀನಿ ನಾನು. ಚೆನ್ನಾಗಿದೆ. ಯಾರಿಗಾದ್ರೂ ಬೇಕು ಅಂದರೆ ಲಿಂಕ್ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ, ನೀವು ಯೂಸ್ ಮಾಡಿ. ಬೇಬಿಗೆ ಮಸಾಜ್ ಆಯಿಲು ಚೆನ್ನಾಗಿದೆ, ಒಳ್ಳೆ ಗುಡ್ ರಿಸಲ್ಟ್ ಕೊಡುತ್ತೆ, ಸ್ಕಿನ್ನು ಸ್ಮೂತ್ ಆಗುತ್ತೆ. ಬೇಕು ಅಂದರೆ ಲಿಂಕ್ ಶೇರ್ ಮಾಡ್ತೀನಿ, ಕಮೆಂಟ್ ಮಾಡಿ. Love you all, bye.